ಬರೀ ನೀರಲ್ಲೇ ಎಲ್ಲ ರೀತಿಯ ಪೌಷ್ಟಿಕಾಂಶಗಳು ಕೊಟ್ಟು ನೀರಲ್ಲಿ ಬೆಳೆಯೋಂದೇ ಇದು hydroponics ಅಂತ. ಅಪ್ಪಂಗೆ ಎರಡು ಎಕರೆ ಇದ್ದರೆ ಮಗಂಗೆ ಒಂದು ಎಕರೆ ಬರುತ್ತೆ. ಮುಂದಕ್ಕೆ ಏನಾಗುತ್ತೆ, ಅರ್ಧ ಕುಂಟೆ. ಬರ್ಗರ್ ಆಗ್ಬೋದು, ಪಿಜ್ಜಾ ಆಗ್ಬೋದು, ಅದ್ರ ಮೇಲೆಲ್ಲ ನೀವು ನೋಡ್ತಾ ಇದ್ದೀರಾ ಮೆಟೀರಿಯಲ್ಸ್ ಎಲ್ಲ ಲೀವ್ಸ್ ಹಾಕೋದು ಅದೆಲ್ಲ ಹಾಕೋದು ಪ್ರತಿಯೊಂದು ಕೂಡ ಹೈಡ್ರೋಪೋನಿಕ್ಸಲ್ಲಿ ಡೆವಲಪ್ ಆಗಿ ಹಾರ್ವೆಸ್ಟ್ ಮಾಡಿ ಮತ್ತೆ ಇನ್ನೊಂದು ಸಲ ಬೆಳೆಯೋಕ್ಕೂ ಬಿಡ್ಬೋದು. ಯಾವ ರೀತಿ ಭೂಮಿಲಿ ಪಾಲಕ್ ಸೊಪ್ಪು ಹಾಕಿ ಕಟ್ ಮಾಡಿ ತಿರ್ಕ ಇನ್ನೊಂದು ಸಲ ಬರೋಕ್ಕೆ ಬಿಡ್ತೀರಾ, ಅದೇ ರೀತಿ ಇಲ್ಲೂ ಕೂಡ. ಈಗ ನೋಡ್ತಾ ಇದ್ರಲ್ಲ ಈ ಸೆಟಪ್ ಏನಪ್ಪ ಅಂದರೆ hydroponics. ಸಾಧಾರಣವಾಗಿ ರೈತರು ಭೂಮಿಲಿ ಬೆಳೀತಾರೆ. ಈಗೇನಾಗೈತೆ, ಕಾಲ ಬದಲಾವಣೆ ಐತೆ, ನೀರಲ್ಲಿ ಬೆಳೆಯೋದು, ಗಾಳೀಲಿ ಬೆಳೆಯೋದು ಅಂತ ಬಂದೈತೆ. ಅದೇ ರೀತಿ ಇದು ನೀರಲ್ಲಿ ಬೆಳೆಯೋದು. ಯಾವ ರೀತಿ ಭೂಮಿಲಿ ಬೆಳೆದ್ರೆ ಬರೀ ನೀರಲ್ಲೇ ಎಲ್ಲ ರೀತಿಯ ಪೌಷ್ಟಿಕಾಂಶಗಳು ಕೊಟ್ಟು ನೀರಲ್ಲಿ ಬೆಳೆಯೋಂದೇ ಇದು hydroponics ಅಂತ ಬಂದೈತೆ. ಯಾವ್ದಾವ್ದು ಬೆಳೆ ಬೆಳಿಬೋದು ಅಂತ ಕೇಳಿದ್ರೆ ಈಗ ಲೆಟ್ಯೂಸ್, ಪಾಲಕ್ ಸೊಪ್ಪು ಆಗ್ಬೋದು, ಅದೇ ರೀತಿ ನೀವು ಟೊಮೊಟೊನೂ ಸಹ ಬೆಳಿಬೋದು, ಸೌತೆಕಾಯಿ ಆಗ್ಬೋದು. ಇದೇ ರೀತಿ ಸಾಧಾರಣವಾಗಿ ಎಲ್ಲ ಥರ ಬೆಳಿಬೋದು. ಈ ಏನಪ್ಪ ಇಂಗ್ಲೀಷ್ಗವ್ರಿಗೆ ಇದು ತುಂಬ ಇದು ಹೊರ ದೇಶಕ್ಕೆ ಇದು ತುಂಬ ಎಕ್ಸ್ಪೋರ್ಟ್ ಆಗುತ್ತೆ. ಈ ಬರ್ಗರ್ ಆಗ್ಬೋದು, ಪಿಜ್ಜಾ ಆಗ್ಬೋದು, ಅದ್ರ ಮೇಲೆಲ್ಲ ನೀವು ನೋಡ್ತಾ ಇದ್ದೀರಾ ಮೆಟೀರಿಯಲ್ಸ್ ಎಲ್ಲ ಲೀವ್ಸ್ ಹಾಕೋದು ಅದೆಲ್ಲ ಹಾಕೋದು ಪ್ರತಿಯೊಂದು ಕೂಡ ಹೈಡ್ರೋಪೋನಿಕ್ಸಲ್ಲಿ ಡೆವಲಪ್ ಆಗಿರೋದೆ. ಈಗ ಏನಪ್ಪ ಅಂದರೆ ನಮ್ಮ ಇಂಡಿಯಾದಲ್ಲಿ ಜಾಗ ಯಾವಾಗಲೂ ಕಮ್ಮಿ ಆಯ್ತಾ ಬರ್ತೈತೆ. ಅಪ್ಪಂಗೆ ಎರಡು ಎಕರೆ ಇದ್ದರೆ ಮಗಂಗೆ ಒಂದು ಎಕರೆ ಬರುತ್ತೆ, ಮುಂದಕ್ಕೆ ಏನಾಗುತ್ತೆ ಅರ್ಧ ಕುಂಟೆ ಹೋಗುತ್ತೆ. ಅಂದರೆ ಪ್ರತಿಯೊಬ್ಬರಿಗೂ ಜಾಗ ಕಮ್ಮಿ ಆಯ್ತೈತೆ. ಹಾಗೇನು ಮಾಡಬೇಕು ನೀವು, ಮ ಜಾ ಭೂಮಿ ಬಿಟ್ಟು ಭೂಮಿ ಇಲ್ದಿರೆ ಯಂತ್ರಲ್ಲಿ ಬೆಳಿಬೋದು, ಅದು ನೀವು ಬಗ್ಗೆ ಯೋಚನೆ ಮಾಡೋದು. ಇದೇನಪ್ಪ ಹೈಡ್ರೋಪೋನಿಕ್ಸ್ ಸೆಟಪ್ಪು, ಇದ್ರ ಬಗ್ಗೆ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಈಗ ಇಲ್ಲಿ ನೋಡ್ದಂಗೆ ಒಂದು ಪೈಪ್ ಸಿಸ್ಟಮ್ ಐತೆ, ಒಂದು ನಾಲ್ಕು ಪೈಪ್ ಸೆಟಪ್ ಮಾಡಿದ್ದೀವಿ. ಇದ್ರಲ್ಲಪ್ಪ ಒಂದಕ್ಕೊಂದು ಒಂದಕ್ಕೊಂದು ಪೈಪ್ ಕನೆಕ್ಷನ್ ಕೊಟ್ಟಿದ್ದೀವಿ. ನೀವು ನೋಡ್ತಾ ಇರಂಗೆ ಪೈಪ್ಸ್ ಮತ್ತು ರನ್ ಆಗುತ್ತೆ.
ಇಲ್ಲಿಂದ ಅಲ್ಲಿ
ಒಂದು ಸೈಡ್ ಪೈಪ್ ಹಾಕಿ ಮೋಟ್ರ್ ರನ್ ಮಾಡೋಕೆ ಬಿಡ್ತಾ ಅಂದರೆ ವಾಟ್ರ್ ಕಂಟಿನ್ಯೂಸ್ ಆಗಿ ರನ್ ಆಗುತ್ತೆ, ನಾಲ್ಕು ಸೈಡ್ ರನ್ ಆಗುತ್ತೆ, ಎಕ್ಸಿಟ್ ಆಗುತ್ತೆ. ಇದು ಎಕ್ಸಿಟು, ಇದು ಎಂಟ್ರಿ, ರನ್ ಮಾಡ್ತಾನೇ ಇರಬೇಕಾಗುತ್ತೆ.
ಮೋಟ್ರ್ ಇಲ್ಲ ಅಂದರೆ ಮ್ಯಾನ್ಯಲ್ ಆಗಿದೆ.
ಇದು ಕಂಟಿನ್ಯೂಸ್ ವಾಟ್ರು. ಇಲ್ಲ ನೀವು ಮ್ಯಾನ್ಯಲ್ ಆಗಿ ಮಾಡ್ತೀರಾ ಅಂದರೂ ಕೂಡ ದಿವಸ ಕೂಡ ವಾಟರ್ ಚೇಂಜ್ ಮಾಡಬೇಕಾಗುತ್ತೆ. ಅದರಲ್ಲಿ ಮೈಕ್ರೋನ್ಯೂಟ್ರಿಯೆಂಟ್ಸ್ ಸಹ ಚೇಂಜ್ ಮಾಡೋಕ್ಕಾಗುತ್ತೆ. Four gram per litre micronutrient supply ಮಾಡೋಕ್ಕಾಗುತ್ತೆ. ಇದ್ರ ಜೊತೆಗೆ ನೀವು ನೈಂಟೀನ್ ಆಲ್ ಆಗ್ಬೋದು, ಸಾಧಾರಣ ಕೆಮಿಕಲ್ ಕೂಡ ಉಪಯೋಗಿಸ್ಬೋದಾಗುತ್ತೆ. ನೈಂಟೀನ್ ಆಲು ಮೈಕ್ರೋನ್ಯೂಟ್ರಿಯೆಂಟ್ಸ್ ಪ್ರತಿಯೊಂದು ಕೂಡ ಮಾರ್ಕೆಟಲ್ಲಿ ಅವೈಲೇಬಲ್ ಐತೆ.
ಅದು ನಿಮ್ಮ ನಿಮ್ಮಿಲ್ಲಂದರೆ ಆರ್ ಎಸ್ ಕೆನೂ ಸಿಗುತ್ತೆ ಅದು.
ಮತ್ತು ನೀವು ನೋಡ್ತಾರಂಗೆ
ಇದಾ
ಇಲ್ಲಿ ಮಾಮೂಲಿ ತೂತು ಮಾಡೈತೆ, ಇದ್ರ ಮಧ್ಯದಲ್ಲಿ ನೀವು ನೋಡ್ತಾ ಇದ್ದೀರಾ. ಇದು ನೀವು ನೋಡ್ದಂಗೆ ಇದು ಯಾವ್ದು ರೀತಿ ಮಣ್ಣಲ್ಲ, ಇದು clay mineral, K clay ball ಬರುತ್ತೆ, ಅಂದರೆ ಮಣ್ಣಿನ ಬಾಲು. ಇದರಲ್ಲಿ ಯಾವ್ದು ರೀತಿ ಏನು ಪೌಷ್ಟಿಕಾಂಶಗಳು ಇರಲ್ಲ. ಇದೇನಪ್ಪ ಜಸ್ಟ್ ಏನಪ್ಪ ಅಂದರೆ ನೀವು ನೋಡ್ತಾ ಇದ್ದೀರಾ ಈ ಬೇರುಗಳ ಸಪೋರ್ಟ್ಗಳಿಗಷ್ಟೇ ಒಳಗೆ. ಇಲ್ಲ ನೀರಲ್ಲಿ ಬಿಟ್ಟರೆ ಏನಾಗುತ್ತೆ, ಆ ಬೇರುಗಳೆಲ್ಲ ಕೊಚ್ಕೊಂಡು ಹೋಗುತ್ತೆ, ಇಲ್ಲ ಎಲೆಗಳು ಕಟ್ಟಾಗುತ್ತೆ ಅಲ್ಲಿ. ಅದು ಸಪೋರ್ಟ್ಗೋಸ್ಕರ ಏನು ಮಾಡ್ತೀವಿ, ಈ ಕಲ್ಲುಗಳನ್ನ ಉಪಯೋಗಿಸ್ತೀವಿ. ಆ ಕಲ್ಲುಗಳೇನಾಗುತ್ತೆ ಜಸ್ಟು ಬೇರ್ ಸಪೋರ್ಟಿಗೆ ಆ ಎಲೆ ನಿಂತ್ಕೊಳ್ಳೋಕ್ಕೆ. ಅದೇ ರೀತಿ ನೀರು ಕಂಟಿನ್ಯೂಸ್ ಆಗಿ ರನ್ ಆಗೋ ಕಾರಣ ಆ ರೂಟು ನೀರಿಗೆ ತಾಗಬೇಕು. ತಾಗ್ದಾಗ ಏನಾಗುತ್ತೆ, ಆ ರೂಟು ನೀರಲ್ಲಿರೋದನ್ನೆಲ್ಲ ಅಬ್ಸರ್ವ್ ಮಾಡ್ಕೊಳುತ್ತೆ, ನ್ಯೂಟ್ರಿಯೆಂಟ್ಸು ಬೀಳ್ತೈತೆ. ಇದು ಸಾಧಾರಣವಾಗಿ ನಾವು ಹಾಕಿದ್ದು ಹದಿನೈದು ದಿನ ಆಗೈತೆ. ಒಂದು ಬೀಜ ಡೆವಲಪ್ ಮಾಡಿ ಬೀಜ ಹಾಕಿದ್ವಿ, ಅದಾಗಲೇ ಮೊಳಕೆ ಹೊಡೆದು ಇದಾಗಿ ಇನ್ನೂ ಬೆಳೀತೈತೆ. ಇದು ಇನ್ನೂ ಹೇಳ್ಬೇಕಂದ್ರೆ ಇನ್ನೂ ಅತಿ ಹೆಚ್ಚು ಬೆಳೀತೈತೆ. ನೀವು ಇದನ್ನ ಹಾರ್ವೆಸ್ಟ್ ಮಾಡಿ ಮತ್ತೆ ಇನ್ನೊಂದು ಸಲ ಬೆಳೆಯೋಕ್ಕೂ ಬಿಡ್ಬೋದು. ಯಾವ ರೀತಿ ಭೂಮಿಲಿ ಪಾಲಕ್ ಸೊಪ್ಪು ಹಾಕಿ ಕಟ್ ಮಾಡಿ ತಿರ್ಕ ಇನ್ನೊಂದು ಸಲ ಬರೋಕ್ಕೆ ಬಿಡ್ತೀರಾ, ಅದೇ ರೀತಿ ಇಲ್ಲೂ ಕೂಡ ಮಾಡ್ಬೋದು. ಈಗ ಅತಿ ಹೆಚ್ಚು ನೋಡೋದ್ರೆ ಇದು ಬೆಂಗಳೂರಲ್ಲಿ ಆಗ್ಬೋದು, ಅತಿ ಹೆಚ್ಚು ಮಾಡ್ತಾ ಇರ್ತಾರೆ. ಯಾಕಂದರೆ ಮೇಲ್ಗಡೆ ತುಂಬ ಜಾಗಗಳು ಉಳ್ದೈತೆ, ಅಲ್ಲಿ ಟೆರೆಸ್ ಗಾರ್ಡನಿಂಗ್ ಮಾಡ್ತಾರೆ, ಜೊತೆಗೆ ಹೈಡ್ರೋಪೋನಿಕ್ ಸೆಟಪ್ ಆಗ್ಬೋದು.
ಟೆರ್ರೆಸ್ ಗಾರ್ಡನಿಂಗಲ್ಲಿ
ಮತ್ತು ಇನ್ನೊಬ್ರು ಕೆಲವೊಂದು ಹುಚ್ಚುಗಳಿರುತ್ತೆ, ಯಾಕೆ ಏನಾದರೂ ಟ್ರೈ ಮಾಡಬಾರ್ದು, ಹಂಗೆ ಮಾಡೋಣ ಹಿಂಗೆ ಮಾಡೋಣ ಅಂತಿರುತ್ತೆ. ಆಗೇನು ಮಾಡ್ಬೋದು, ನೀವು ನೀರಲ್ಲೂ ಬೆಳಿಬೋದು.
ಇದೇ ರೀತಿ hydroponics ಇನ್ನೊಂದು ಬರುತ್ತೆ, ಏರೋಪೋನಿಕ್ಸ್ ಅಂತ. ನಮ್ಮ ಅಂದರೆ ಗಾಳಿಲಿ ಬೆಳೆಯೋದು, ಅಂದರೆ ಪೊಟ್ಯಾಟೋಸ್ ಟ್ಯೂಬರ್ ಆಗ್ಬೋದು, ಅದೆಲ್ಲ ಗಾಳಿಲಿ ಬೆಳಿಬೋದು, ಅದು ಕೂಡ ಐತೆ. ಈಗ ಪ್ರತಿಯೊಬ್ಬರು ಕಾಲ ಬದಲಾಂಗೆ ನೀವು ಕೂಡ ಬದಲಾಗಬೇಕು. ಪ್ರತಿಯೊಂದು ಹೊಸ ಸೈಂಟಿಫಿಕ್ ರಿಸರ್ಚ್ ಏನೇನೈತೆ ಪ್ರತಿಯೊಂದು ತಿಳ್ಕೊಂಡು ಅದರಲ್ಲೂ ಕೂಡ ಬೆಳೆಯೋದ್ರ ಬಗ್ಗೆ ನೀವು ಗಮನ ಹರಿಸ್ಬೇಕು. ಹ್ಮ್. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ.
ಟ್ರೈ ಮಾಡಿ. ಇದು ನಾವಿಲ್ಲಿ ಟ್ರೈ ಮಾಡಿ.
ಸಕ್ಸಸ್ ಆಗಬೇಕಂತ ಏನಿಲ್ಲ, ಒಂದ್ಸಲ ಪ್ರಯತ್ನ ಪಟ್ಟು ನೋಡಿ. ಏನಾದ್ರು ಫೇಲ್ಯೂರ್ ಆದರೆ ಏನು ತಪ್ಪು ಮಾಡಿದ್ರಿ, ಅದಕ್ಕೆ ಏನು ಮಾಡಬೇಕಿತ್ತು, ನೀವು ಕರೆಕ್ಟಾಗಿ ಮತ್ತೆ ತಿಳ್ಕೊಳ್ಳಿ. ಇದು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ಫುಲ್ ಆಗಿರೋ ಕಥೆನೇ ಇದು. ಮನೇಲಿ ಬೇಕಾಗಿರೋದೆಲ್ಲ ನೀವೇ ಬೆಳ್ಕೋಬೋದು.